ಈ ತರ ಲೈಫ್ ಬ್ರೋ ಕೋಟಿ ಕೊಟ್ಟರು ಸಿಗಲ್ಲ ಬ್ರೋ.
ಕೆಲವೊಂದ್ಸಲ ನಮ್ಗೆ ಲಕ್ಷಾಂತರ ರೂಪಾಯಿ ಕಾರಲ್ಲಿರುವಂತ ಕಂಫರ್ಟಬಲ್ ಸೀಟ್ ಮೇಲೆ ಕೂರೋಕ್ಕಿಂತ ಜಾಸ್ತಿ ಖುಷಿ ಈ ತರ ಜಾಗಗಳಲ್ಲಿ ಸಿಗುತ್ತೆ. ಜೀವನದಲ್ಲಿ ನಾವು ಮಾಡೋ ಕೆಲಸ ನಿಯತ್ತಾಗಿದ್ರೆ ಸಣ್ಣ ಸಣ್ಣದ್ರಲ್ಲೂ ನಾವು ಖುಷಿ ಹುಡುಕ್ತಿವಿ. ದುಡ್ಡು ಕೊಟ್ಟು ದೊಡ್ಡವರಾಗೋದ್ಕಿಂತ ಪ್ರೀತಿ ಕೊಟ್ಟು ಪುಣ್ಯಾತ್ಮ ಆಗ್ಬೇಕು. ದುಡ್ಡೇನ್ ಎಲ್ರು ದುಡಿತಾರೆ.
ಚುಂಚನಗಿರಿಯಿಂದ ಒಂದ್ ಎರಡು ಕಿಲೋಮೀಟರ್ ದೂರ ಇರ್ತಕ್ಕಂಥ ಈ ಹೊಳೆ, ಸಾರಿ ಈ ಕೆರೆ, ಇಲ್ಲಿ ಏನಪ್ಪಾ ಅಂದ್ರೆ ವಿಶೇಷ, ಇಲ್ಲಿ ಬಂದು ಬೋಟಿಂಗ್ ಇದೆ, ಮತ್ತೆ ಬೋಟಲ್ಲಿ ಸೈಕ್ಲಿಂಗ್ ಥರ ತುಳಿತಾರಲ್ಲ ಅದಿದೆ. ಒಬ್ರಿಗೆ ಒಂದು ಹಂಡ್ರೆಡ್ ರುಪೀಸ್ ಆಗುತ್ತೆ. ಬಂದ್ಬಿಟ್ಟು ಯಾರ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಅರ್ಧ ಗಂಟೆ ಮಾತ್ರ ಇರೋದು, ಇರೋಕ್ಕೆ ಸಾಧ್ಯ ನೀರೊಳಗಡೆ, ಅಷ್ಟೇ ಟೈಮ್ ಕೊಟ್ಟಿರ್ತಾರೆ ಅವರು. ಬನ್ನಿ ಹೋಗೋಣ.
ನೋಡ್ರಿ, ಈ ವಾಟರ್ ಒಳಗಡೆ ಏನೇನು ಸ್ಪೋರ್ಟ್ಸ್ ಇದೆ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಆ ಒಂದೊಂದು ಸ್ಪೋರ್ಟ್ಸಿಗೆ ದುಡ್ಡು ಎಷ್ಟು ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಸೆಲ್ಫ್ ಬ್ಲಾಂಕೆಟ್
ಕೊಂಡು ನೀರಿಗೆ ಇಳಿಯೋಕ್ಕೆ ರೆಡಿ ಆಗ್ತಾ ಇದೀವಿ, ಬನ್ನಿ ಹೋಗೋಣ. ಇಸ್ಕೊ ಹೋಗಿ ನೀನು.
ನಾನು ಆಯ್ಕೆ ಮಾಡಿದ್ದು ಪೆಡಲ್ ಬೋಟ್ ಅಂತ ಹೇಳಿ, ಅದು ನೀರೊಳಗಡೆ ಸೈಕಲ್ ಥರ ತುಳ್ಕೊಂಡು ಹೋಗ್ತಕ್ಕಂತಹ ಒಂದು ಬೋಟ್ ಅದು.
ಪ್ರಕೃತಿ ಏನ್ ಹೇಳುತ್ತೆ ಗೊತ್ತಾ? ಈ ಹರಿಯೋ ನೀರ್ ತರ ನಮ್ಮ ಹಳೆ ನೆನಪುಗಳನ್ನ ಹರಿಯಕ್ ಬಿಟ್ಬಿಟ್ಟು ಹೊಸದನ್ನ ಬರ್ ಮಾಡ್ಕೋಬೇಕು ಅಂತ.
ನೋಡು, ಓದ್ತಾ ಒಡೆಗೆ ಅಂತ ಜಾಗ ಹುಡ್ಕೊಂಡು ನಿನ್ ಮಗ.
ಬಾ ಮಾಮು ಬಾ, ಮಾಮೂಲು ಅಪ್ಪ ಅರ್ಚನೆ ಮಾಡ್ಬಿಟ್ಟು ಹೋದ್ರ.
ಬರೀ ಅರ್ಚನೆ ಅಲ್ಲ, ಕ್ಯಾಕರ್ ಸುಗದಿ ಅಭಿಷೇಕನು ಮಾಡಿದ್ರು. ಅಭಿಷೇಕ ಮಾಡ್ತಿದ್ದಾಗ ನಿನ್ನ ಹೆಸರು ಬಂತು.
ನಿಮ್ಗಿಂತ ನಿಮ್ ಹಸ್ಬೆಂಡ್ ಚೆನ್ನಾಗಿದ್ದಾರೆ ಅಂದಾಗ.
ಹಾ, ಗೇರ್ ಮುಂದ್ಕಾಕ್ರಿ.
ಹ್ಮ್ ಹೋಗ್ಬೋದಾಯ್ತು, ಉಮಾಶಂಕರ್ ಬರ್ಬೋದಾಯ್ತು.
ಬರ್ತೇವೆ ಬರ್ತೇವಮ್ಮ, ಜಾಕೆಟ್ ಹಾಕೊಂಬ ಹೇಳ್ತೀನಿ. ಬಾ ಮಗನ ಮೇಲೆ.
ದರ್ಶಿ ಬಾರ ಇಲ್ಲಿಗೆ ಉಮಾಶಂಕರ್. ತಗ್ಲಿರ ಡ್ಯಾಶ್ ಆಗಲ್ಲ.
ಏ ಹೇ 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 ಏ ಜೇಸಿ ಕಟ್.
ಯಾರು ನನ್ನ ಲವ್ ಸ್ಟೋರಿ ಒಪ್ಪಲ್ಲ ಕಣೋ, ಹಾಗಾಗೋಯ್ತು ಲೈಫ್.
ನಾನ್ ಮಾತ್ರ ನಂಬಿದ್ದೀನಿ ಗಣಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮಿಬ್ರದು ಸಕ್ಸಸ್ಫುಲ್ ಲವ್ ಸ್ಟೋರಿ ಆಗುತ್ತೆ.
ಏನ್ ಸಕ್ಸಸ್ಫುಲ್ ಏನೋ ಹೋಗಲ್ಲ. ಅವಳು ನನ್ನ ಸೀರಿಯಸ್ ಆಗಿ ತಗೊಳ್ಳೋದೇ ಡೌಟ್ ಕಣ.
ಇದೆಯಾ? ಬರ್ರಿ. ತಪ್ಪ ಸಮುದ್ರದ ಅಲೆ ಎದೊಳ್ದಂಗೆ ನೋಡಲ್ಲಿ.
ಹಿಂಗ ನೆಂಟ್ರೆ ಇವಾಗ
ಅಯ್ಯೋ
ಇಲ್ಲಿ ನೋಡಿ ಇಲ್ಲಿ.
ಏಯ್ ತಿಕ್ಕ ಎಲ್ಲ ನೆನೆತು. ಏ ಯಾಕೋ ಸಖತ್ತು ಅಲೆ ಎದೊಳ್ತೈತ್, ನಡಿಯಪ್ಪ ಆ ಕಡೆಗೆ ಹೋಗೋಣ.
ಏ ಅವ್ರು ಹೋಗಿದ್ಕೆ ಕಣ್ರಿ.
ಗೈಸ್, ಗಣೇಶ್ ಅಂಡ್ ಜಯಸೂರ್ಯ. ಜಯಸೂರ್ಯ ಈ ಕಡೆ ತಿರ್ಗಿ ಒಂದು ಹಾಯ್ ಮಾಡು.
ಹಿಂದೆ ಹಿಂದೆ ತುಳಿ ಹಿಂದೆ ತುಳಿ ನೆಂಟ್ರೆ.
Hi friend.
Hi hi friend.
hi Friend,
ಅಯ್ಯೋ ಇವನ್ ಅನ್ನೋದು
ಇನ್ನೊಂದ್ಸತಿ
ಹಾಯ್ ಫ್ರೆಂಡ್ಸ್.
ಅಲ್ಲಿ
ಎರಡ್ ರೌಂಡೆ
ಎಲ್ರ ನೋಡಿಸ್ತಾರಪ್ಪ.
ಅವ್ರ ಅದ್ನೇ ಆಡ್ಕಂತವ್ರೆ, ಅಲ್ಲಿ ಹೋಗ್ ಬಂದ್ವಿ ನಾವು ಅಂತನ.
ಹ್ಮ್.
ಎತ್ತನ್ರಿ.
ಇತ್ತ ಸುಮ್ಮನೆ ಹತ್ತೋಕಿಲ್ಲ ಅಂದ್ರೆ.
ಏ ಅವ್ರದೇ ಬೆಟರ್, ಸಖತ್ತಾಗ್ ಹೋಯ್ತವ್ರೆ.
ಓಟ್ ಬಾ.
ನಮ್ದ್ ಯಾರ್ದು ಇದು?